ಏ ಅಲ್ಲೇನ ಆತ ತಡಿ ಏನ್ ಇಲ್ಲೇ ತಕೋರಿ.
ತಕೊಂಡು ಕಾಲ್ನ ತೊಯ್ಸ್ಕೊಂಡು ಅಲ್ಲಿ ಹೋಗ್ಬೇಕು ಅಂದ್ರ.
ಸ್ವಲ್ಪ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ತಂಗಿ ಮನೆಯೊಳಗಿಂದ ಹಿಡಿಯೋರಿ. ನಿನ್ನೆ ಬಂದಿದ್ದೀವಲ್ಲ, ಇವತ್ತ ಹಿಡಿಯೋ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಇದು ಎರಡು ದಿವ್ಸಿನ ವಿಡಿಯೋ ಐತಿ. ಏನೇನು ಮಾಡಿದ್ದೀವಿ ಮತ್ತು ಎಲ್ಲೆಲ್ಲಿ ಹೋಗಿದ್ದೀವಿ ಅಂತೇಳಿ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನಿಲ್ಲಿ ಪಾರಿಜಾತ ಎಲಿದ ಕಷಾಯ ಮಾಡ್ಕೊಂಡು ಕುಡಿಯಾಕತ್ತಿದ್ದೆ ರೀ. ನಮ್ಮ ತಂಗಿ ಇದ್ರೆ ಅವರ ಯಜಮಾನ್ರ ಅರ್ಬಿ ಇಸ್ತ್ರಿ ಹೊಡ್ಯಾಕತ್ತಿಳು. ಡ್ಯೂಟಿಗೆ ರೆಡಿ ಮಾಡಿಕೊಡ್ಬೇಕಲ್ರಿ ಅರ್ಬಿ ಎಲ್ಲ, ಅದಕ್ಕಂತೇಳಿ ಇಸ್ತ್ರಿ ಮಾಡಾಕತ್ತಿದ್ಲು. ನಾನು ಈ ಕಡೆ ನಾಷ್ಟಕ್ಕೆ ರೆಡಿ ಮಾಡಾಕತ್ತಿದ್ದೆ ರೀ. ಶಾಂಗಿ ಉಪ್ಪಿಟ್ಟು ಮಾಡ್ಬೇಕಂತೇಳಿ ಶಾಂಗಿನ ಹುರ್ಕೊಂಬಿಟ್ಟು ಶಾಂಗಿ ಉಪ್ಪಿಟ್ಟು ಮಾಡಾಕತ್ತಿದ್ದೀನಿ. ಆಕಿಂದ ಇಸ್ತ್ರಿ ಹೊಡಿದು ಮತ್ತೇನೋ ಜಳಕ ಪೂಜೆ ಎಲ್ಲ ಆಗಬೇಕಲ್ಲ, ಅದಕ್ಕೆ ನಾನು ನಾಷ್ಟಕ್ಕೆ ರೆಡಿ ಮಾಡ್ತೀನಿ, ನೀನು ಅದನ್ನ ಕೆಲಸ ಮಾಡಂತೇಳಿ ಉಪ್ಪಿಟ್ಟು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ನಮ್ಮ ತಂಗಿ ಮಗಂದ ಕಿರಿಕಿರಿ ಸ್ಟಾರ್ಟ್ ಆಗಿತ್ತು. ಅವ್ನಿಗೆ ಬೆಳಗ್ಗೆ ಎದ್ದ ಕೂಡಲೇ ಚಹಾ ಬೇಕು. ಅವ್ರಿಗೆ ಎದ್ದ ಕೂಡಲೇ ಚಹಾ ಬಿಸ್ಕೆಟ್ ತಿನ್ನೋ ರೂಢಿ ರೀ. ನಾ ಎಷ್ಟು ಸಲ ಹೇಳ್ತೀನಿ ಚಹಾ ಬಿಸ್ಕೆಟ್ ಕೊಡಬೇಡ ಅಂತೇಳಿ, ಬಟ್ ಹುಡುಗರು ಕೇಳಂಗಿಲ್ಲ ರೀ. ರೂಢಿ ಬಿದ್ದುಬಿಟ್ಟೈತಲ್ಲ, ಹೀಗಾಗಿ ಅಳ್ಕೊಂತ ಕುಂತಿದ್ದ ಮಲ ಚಹಾ ಪಾಯ್ಜಿ ಅಂತೇಳಿ. ಹಾಸ್ಕೊಂಡು ಎದ್ದ ಕೂಡಲೇ ಚಹಾ ಬಿಸ್ಕೆಟ್ ತಿಂದಾಗನ ಸಮಾಧಾನ ಅವರಿಗೆ. ಬಟ್ ನನಗೆ ಇಷ್ಟ ಆಗಲ್ಲ ರೀ. ನಮ್ಮ ಮಕ್ಕಳಿಗೆ ಅದು ರೂಢಿ ಕೆಡವಿಲ್ಲ, ಬಟ್ ಅವ್ರಿಗೆ ರೂಢಿ ಐತಿ. ಎದ್ದ ಕೂಡಲೇ ಅಷ್ಟು ನಾಟಕ ಮಾಡ್ತಾ ಇರ್ತಾನೆ ರೀ ಅವ್ನು ಚಹಾ ಕುಡಿಯೋ ತನಕ. ನಾಷ್ಟ ಆಯಿತು, ಮತ್ತು ಮಧ್ಯಾಹ್ನ ಅಡುಗೆ ಮಾಡಿದ್ಲು ನಮ್ಮ ತಂಗಿರಿ, ಊಟನೂ ಆಯಿತು. ಇವತ್ತೆಲ್ಲಿ ಹೊರಗೆ ಹೋಗಲಿಲ್ಲ. ಸಂಜೆ ಮುಂದಾಗ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಬ್ರೆಡ್ ಪಕೋಡ ಮಾಡ್ತೀನಿ ಅಂಥೇಳಿ, ಬ್ರೆಡ್ ಇದ್ವು, ಹೀಗಾಗಿ ಬ್ರೆಡ್ ಪಕೋಡ ಮಾಡ್ತೀನಿ ಅಂತೇಳಿ ಬ್ರೆಡ್ ಪಕೋಡ ಮಾಡಾಕತ್ತಿದ್ದೆ ನಾನು. ಭಾಳ ಮಸ್ತಾಗಿ ಆಗಿದ್ದು ರೀ. ನಾನು ಭಾಳ ಒಂದು ವರ್ಷದಿಂದ ಮಾಡಿದ್ದು, ಇವತ್ತು ಬ್ರೆಡ್ ಇದ್ದು ಅಂಥೇಳಿ ಮಾಡಿಕೊಡ್ತೀನಿ ಅಂತೇಳಿ ಮಾಡಾಕತ್ತಿದ್ದೆ. ಭಾಳ ಮಸ್ತಾಗಿದ್ದು ಮತ್ತು ಎಲ್ಲರಿಗೂ ಇಷ್ಟ ಆಗಿದ್ದು ರೀ. ನಮ್ಮ ತಂಗಿಗಂತೂ ಸ್ಪೆಷಲಿ ಭಾಳ ಇಷ್ಟ ಆಗಿದ್ದು. ನೆಕ್ಸ್ಟ್ ಟೈಮ್ ಮಾಡ್ತೀನಿ ನಾನು ಅಂತ ಹೇಳಾಕತ್ತಿದ್ಲು. ಸೇಮ್ ಹೊರಗಡೆ ಇದೇ ಥರ ಸಿಗ್ತಾವೆ ಪ್ಯಾಂಟೀಸ್ ಅಂಥೇಳಿ, ಅವ್ರ ಕಡೆ ಸಿಗ್ತಾವ್ರಿ ಅವು, ಅದನ್ನೂ ಇದೇ ಥರ ಹಾಕ್ಕವ ಅಂತ ಹೇಳಾಕತ್ತಿದ್ಲು.
ಎಲ್ಲರೂ ಹೋದಲ್ಲಿ ಸುಮ್ಮನೆ ಕೂಡೋಕ್ಕಿಂತ ನಮಗೆ ಏನು ಮಾಡೋಕ್ಕಾಗ್ತೈತಲ್ಲ ಅದನ್ನ ಮಾಡಿ ಅವರಿಗೆ ಕೊಡೋದು, ಅವ್ರಿಗೆ ಖುಷಿ ಆಗುತ್ತೆ, ನಮಗೂ ಖುಷಿ ಆಗ್ತೈತೆ ಅಲ್ರಿ. ನನಗೂ ಅದೇ ಥರ ಏನರ ಸ್ಪೆಷಲ್ ಮಾಡೋದಿತ್ತಂದ್ರೆ ನನಗೆ ಹಚ್ತಾರೆ ಮಾಡೋಕ್ಕೆ, ಯಾಕಂದರೆ ಚಲೋ ಮಾಡ್ತೀನಿ ಅಂತೇಳಿ. ಮತ್ತು ನನಗೂ ಮಾಡೋಕೆ ಇಷ್ಟ ಆಗ್ತೈತಿ. ಎಲ್ಲರೂ ನಾವು ಇಷ್ಟ ಮಾ ಇಷ್ಟಪಟ್ಟು ಮಾಡಿದ್ದನ್ನು ಖುಷಿಯಿಂದ ತಿಂದರೆ ಇನ್ನಷ್ಟು ಖುಷಿ ಆಗ್ತೈತಿ. ನೆಕ್ಸ್ಟ್ ಈ ರೆಸಿಪಿನ ನಾನು ಶೇರ್ ಮಾಡ್ತೀನಿ ರೀ ಮಾಡಿದಾಗ, ಅಂದ್ರೆ ನಮ್ಮ ಮನೆಯೊಳಗೆ ಮಾಡಿದಾಗ. ಈಗೇನೈತಲ್ರಿ, ನೆಕ್ಸ್ಟ್ ಇದು ನೆಕ್ಸ್ಟ್ ದಿವ್ಸದಿಂದ ಹಿಡಿಯೋರಿ. ಎಲ್ಲರೂ ಕೂಡಿಬಿಟ್ಟು ದೇವ್ರಿಗೆ ಹೊಂಟಿದ್ದೀವಿ. ನಮ್ಮ ತಂಗಿ ಗಂಡ ಮತ್ತು ತಂಗಿ ಮಕ್ಕಳು, ನಮ್ಮ ತನು, ನಮ್ಮ ಮನೆಯವರು ಎಲ್ಲರೂ ಕೂಡಿ ಒಂದೆರಡು ದೇವ್ರಿಗೆ ಹೋಗ್ಬೇಕಂತೇಳಿ ಹೊಂಟಿದ್ದೀವಿ ನೋಡ್ರಿ. ಅದು ದೂರ ಆಗ್ತೈತಿ, ಒಂದು ಅರವತ್ತು ಕಿಲೋಮೀಟ್ರ್ ಅಷ್ಟು ಆಗ್ಬೋದು. ಎರಡು ದೇವ್ರಿಗೆ ಹೊಂಟಿದ್ವಿ. ಯಾವ್ಯಾವ ದೇವ್ರು ಅಂತೇಳಿ ಅಲ್ಲಿ ಹೋದಾಗ ಹೇಳ್ತೀನಿ ನಾನು.
ಎಲ್ಲರೂ ಒಟ್ಟಿಗೆ ಕೂಡಿ ಹೊರಗೆ ಹೋಗೋದು ಒಂದು ಖುಷಿನಲ್ರಿ. ಮನ್ಯಾಗ ಇದ್ಬಿಟ್ರೆ ಜಾಸ್ತಿ ಬೋರ್ ಆಗುತ್ತೆ, ಹೊರಗಡೆ ಹೋದ್ರೆ ಸ್ವಲ್ಪ ಖುಷಿನೂ ಆಗುತ್ತೆ ನಮಗೂ. ತಿರುಗಾಡಿದ್ದ ಅಂದ್ರೆ ನೋಡೋದು ಖುಷಿನೂ ಆಗ್ತೈತಲ್ರಿ. ಅಂದ್ರೆ ನಾವು ಫಸ್ಟ್ ಒಂದು ಸಲ ಹೋಗಿ ಬಂದೀವಿ ದೇವ್ರಿಗೆ, ಒಂದು ದೇವ್ರಿಗೆ ಹೋಗಿದ್ವಿ, ಇನ್ನೊಂದು ದೇವ್ರಿಗೆ ಹೋಗಿದ್ದಿಲ್ಲ. ಅಲ್ಲೇ ಹೋಗಿ ಬರೋಣ ನಡ್ರಿ ಅಂತೇಳಿ ಮನ್ಯಾಗ ಕುಂತು ಏನು ಮಾಡೋದಂತೇಳಿ ಹೊಂಟಿದ್ದೀವಿ ನೋಡ್ರಿ. ಇದು ಸಾಂಗ್ಲಿ ಊರ. ಮೊನ್ನೆ ಕಮೆಂಟ್ ಒಳಗೆ ಕೇಳಾಕತ್ತಿದ್ರಿ ನಿಮ್ಮ ತಂಗಿ ಊರು ಯಾವ್ದು ಅಂತೇಳಿ. ಸಾಂಗ್ಲಿ ರೀ. ಅಲ್ಲೇ ಸಾಂಗ್ಲಿ ಬಂದಿದ್ವಿ. ಸಾಂಗ್ಲಿ ಹತ್ರ ಯಾವ್ದು ಸಮೀಪ ಆಗ್ತಾವಲ್ಲ ಎರಡು ದೇವ್ರಿಗೆ ಹೊಂಟಿದ್ವಿ. ಅವ್ರು ಹೋಗ್ತಾರೆ ಅಲ್ಲಿ, ಅಲ್ಲಿ ಹೋದ ಹಿಡ್ಕೊಂಡವ್ರಿಗೆ ಚಲೋ ಆಗೈತಿ, ಅಲ್ಲೇ ಹೋಗಿ ಬರೋಣ ನಡ್ರಿ ಅಂತೇಳಿ ಮೊನ್ನೆ ಮನೆ ಶಾಂತಿಗೆ ಒಂದ್ಸಲ ಬಂದಾಗ ಹೋಗಿದ್ವಿ. ಇವತ್ತು ಹೋಗಿ ಬರೋಣ ನಡ್ರಿ ಸುಮ್ಮನೆ. ಯಾಕೆ ಅದು ಆ್ಯಕ್ಚುಲಿ ರವಿವಾರ ಹೋಗಬೇಕಿತ್ತು, ಆ ದೇವರ ವಾರ ರವಿವಾರ ರೀ. ಇವತ್ತು ಶನಿವಾರ ಐತಿ, ಮತ್ತು ನಾಳೆ ನಾವು ಊರಿಗೆ ಹೋಗ್ಬೇಕಲ್ರಿ, ಅದಕ್ಕೆ ಬೇಡ ಇವತ್ತನ ಹೋಗಿ ಬರೋಣ ನಡ್ರಿ ಅಂತೇಳಿ ಹೊಂಟಿದ್ದೀವಿ ನೋಡ್ರಿ. ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದುಬಿಟ್ರೆ ನಮಗೂ ಸಮಾಧಾನ ಆಗುತ್ತೆ. ನಮ್ಮ ತನು ಇದ್ರೆ ಮೊನ್ನೆ ಮನೆ ಶಾಂತಿಗೆ ಹೋದಾಗ ನೆಕ್ಸ್ಟ್ ಟೈಮ್ ಹೋಗೋಣ ಮಮ್ಮಿ ಅಂತ ಅಂದಿದ್ಲು, ಅದಕ್ಕೆ ಹೋಗಿ ಬರೋಣ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ ನೋಡ್ರಿ. ಇದು ದೇವ್ರ ಹೆಸ್ರು ಮಸೋಬಾ ಅಂತ ಹೇಳಿ. ಸಾಂಗ್ಲಿ ಸಮೀಪ ಆಗುತ್ತೆ, ಒಂದು ನಲ್ವತ್ತೈವತ್ತು ಕಿಲೋಮೀಟ್ರ್ ಅರವತ್ತು ಕಿಲೋಮೀಟ್ರ್ ಆಗ್ಬೋದು, ಅಷ್ಟೊಂದು ಕ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಮಸೋಬಾ ದೇವ್ರಿಗೆ ಬಂದಿದ್ವಿ, ಎಲ್ಲರೂ ನಮಸ್ಕಾರ ಮಾಡ್ಕೊಂಡು ಕುಂತೀವಿ ನೋಡ್ರಿ. ರವಿವಾರಕ್ಕೊಮ್ಮೆ ಭಾಳ ರಶ್ ಇರ್ತೈತೆ ಅಂತ, ಮತ್ತು ಅಮಾಸಿಗೊಂದು ಅಮಾಸಿಗಂತೂ ಸಿಕ್ಕಾಪಟ್ಟೆ ರಶ್ ಇರ್ತೈತೆ ಅಂತ್ರಿ ರವಿವಾರ ಮತ್ತು ಅಮಾಸಿಗೆ. ನಾವು ಶನಿವಾರ ಇತ್ತಲ್ಲ, ಅಷ್ಟೊಂದು ಏನು ಜನ ಇದ್ದಿದ್ದಿಲ್ಲ, ಆರಾಮ್ ದರ್ಶನ ಮಾಡಿಕೊಂಡು ಕುಂತ್ಕಿಂದ ಹೋಗೋಣಂತೇಳಿ ಕುಂತೀವಿ ನೋಡ್ರಿ. ಇನ್ನು ಬೇರೆ ದೇವ್ರಿಗೆ ಹೋಗಬೇಕು, ಈಗ ಬೇರೆ ದೇವ್ರಿಗೆ ಬಂದಿದ್ದೀವಿ ನೋಡ್ರಿ.
तिथेच उभा आहे का? हा, येतोच आम्ही, येतो.
ಬಾ ಹಚ್ಚದ ಎಟ್ಟು ಕೇಳೋಣ ಹಿಂಗೆ ಬಾ, ಬರಮ್ದ ಕೇಳೋಣ ಬಾ. ಅವು ಇದು ಧೂಪ ಹಾಕ್ತಾ ಇಡ್ತಾರಲ್ಲ. ರಾಜ, ಏ ರಾಜ್, ಏ ಶ್ರೀರಾಜ್
ಹೋಗಿ ಬನ್ನಿ, ತೀರ್ಥನ ಕಾಲ್ ತಕೊಂಬರ ಹೋಗಿ ಅಲ್ಲಿ ಹೋಗಿ ಬಾ ಅಮ್ಮ. ಹ್ಮ್ ತಕ್ಕೋರಿ ಕಾಲು.
ಹ್ಞೂ.
काय करते मग खाते का मी खासाला मग घरीला.
ಹ್ಞೂ ಹ್ಞೂ ಹ್ಞೂ.
ಹೋಗಿಲ್ಲ
ಇಲ್ಲೇ ತಕೋರಿ.
ತಕೊಂಡು ಕಾಲ್ನ ಇಟ್ಕೊಂಡು ಅಲ್ಲಿ ಹೋಗ್ಬೇಕು ಅಂದ್ರ ಇದು.
ಇಲ್ಲಿ ಗುಡಿ ಒಳಗೆ ಬಂದಿದ್ವಿ ನೋಡ್ರಿ. ಫಸ್ಟ್ ಹೊಳಿ ಒಳಗೆ ಹೋಗಿ ಕಾಲು ತಗೊಂಡು ಬರ್ಬೇಕಂತೇಳಿ. ಭಾಳ ಬಿಸಿಲಿತ್ತು, ಸ್ಟೆಪ್ ಎಲ್ಲ ಭಾಳ ಬಿಸಿ ಆಗಿದ್ದು. ನಮ್ಮ ತಂಗಿ ಮತ್ತು ತನು ಬರಲೇ ಇಲ್ಲ, ಯಾಕಂದ್ರೆ ಕಾಲು ಭಾಳ ಸುಡ್ತಾವ ಅಂತೇಳಿ. ಅಲ್ಲಿ ಮುಂದೆ ಸ್ವಲ್ಪ ನೆರಳೈತಿ, ಅಲ್ಲಿ ಹೋಗತ್ರ ಅಂತ ನಮ್ಮ ಮನೆಯವ್ರು ಅಂದ್ರೆ ಇಲ್ಲಿ ಬಂದೀವಿ ನೋಡ್ರಿ. ಇದು ಶ್ರೀ ದತ್ತಾತ್ರೇಯ ಟೆಂಪಲ್ ಅಂತೇಳಿ ಗುಡಿ ರೀ. ಇಲ್ಲಿ ಒಳಗಡೆ ಜಾ ಕ್ಯಾಮ್ರಾ ಅಲಾವ್ ಇಲ್ಲ ರೀ, ಹೊರಗಿಂದ ಅಷ್ಟೇ ಶೂಟ್ ಮಾಡಿದ್ದು. ಹೊರಗಡೆ ಕ್ಯಾ ಒಳಗಡೆ ಕ್ಯಾಮ್ರಾ ಶೂಟ್ ಮಾಡೋಕೆ ಅಂದ್ರೆ ವಿಡಿಯೋ ಮಾಡೋಕೆ ಪರ್ಮಿಷನ್ ಇಲ್ಲ. ಇಲ್ಲಿ ಹೊರಗಡೆ ದೇವ್ರ ಮುಂದೆ ಹೊಳಿ ಐತ್ರಿ, ಭಾಳ ಮಸ್ತ್ ಅನ್ಸಾಕತ್ತಿತ್ತು. ಮಕ್ಳಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಹಾಗಾರಿ ಈ ಮರಾಠಿ ಒಳಗೆ ಬರ್ದಾರು ಶ್ರೀ ದತ್ತ ಮಂದಿರ ಅಂತೇಳಿ. ಇದು ಮಹಾರಾಷ್ಟ್ರ ಕಡೆ ಬರ್ತೈತಿ, ಸಾಂಗ್ಲಿಗೆ ಸಮೀಪ ಆಗುತ್ತೆ, ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಅಷ್ಟೆ. ಇಲ್ಲಿ ಎಲ್ಲರೂ ಕೂಡಿ ಬಂದೀವಿ ನೋಡ್ರಿ. ನಮ್ಮ ತಂಗಿ ಗಂಡ ಕರ್ಕೊಂಬಂದಾನು. ಅಂದ್ರೆ ನಾ ಮನ್ಯಾಗ ಕುಂತು ಏನು ಮಾಡೋದು, ನಾಳೆ ಹೋಗ್ತೀರಿ ಹೆಂಗಾದ್ರೆ ಇವತ್ತು ಹೋಗಿ ಸ್ವಲ್ಪ ತಿರುಗಾಡಿ ಬರೋಣ ಅಂತೇಳಿ. ಇಲ್ಲಿ ನಮ್ಮ ತಂಗಿ ಮತ್ತು ತನು ಇದ್ರ ಹೋಗಿ ಕಾಲು ತೊಗೊಳಕತ್ತಾರ ನೋಡ್ರಿ. ಅಂದ್ರೆ ಅಲ್ಲಿ ಮೀನತ್ತಿದ್ದು ಮ ಶ್ರೀಗಿ ರಾಜ್ಗೆ ನೋಡಕ್ಕೆ ಇಷ್ಟ ಆಗ್ತೈತಲ್ಲ, ಅದಕ್ಕೆ ಅಲ್ಲಿ ಹೋಗಿ ನಿಂತಾರು, ನೋಡಕ್ಕಂತಾರು ಮೀನು ಅದಾವ ಅಂತೇಳಿ. ಮತ್ತು ನೆರಳು ಐತ್ರಿ, ಆ ಕಡೆ ಒಂದು ಸ್ಟೆಪ್ ಇತ್ತು, ಅಲ್ಲಿ ಭಾಳ ಬಿಸಿಯಾಗಿದ್ದು ಸ್ಟೆಪ್, ಹಿಂಗಾಗಿ ಹೋಗಕ್ಕೆ ಆಗಲಿಲ್ಲ. ನಾನು ಮತ್ತು ಹುಡುಗರು ಹೋಗಿ ಬಂದ್ವಿ, ನಮ್ಮ ತಂಗಿ ಮತ್ತು ತನು ಹೋಗಲೇ ಇಲ್ಲ, ಸ್ಟೆಪ್ ಭಾಳ ಬಿಸಿ ಅದಾವ ಬೇಡಪ್ಪ ಅಂತೇಳಿ ಬಿಟ್ಟರು. ಈಗ ಹೋಗಿ ಬರಾಕತ್ತಾರ ನೋಡ್ರಿ. ಗುಡಿ ಒಳಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಹೊರಗಡೆ ಕಬ್ಬಿನ ಹಾಲು ಇದ್ದು ರೀ. ಬಿಸಿಲಂತೂ ಜಾಸ್ತಿ ಆಗೈತೆ, ಅದಕ್ಕೆ ಕಬ್ಬಿನ ಹಾಲು ಕುಡಿದ್ಬಿಟ್ಟು ಹೋಗೋಣಂತೆ. ಕಬ್ಬಿನ ಹಾಲು ಕುಡಿದು ಊಟ ಗೀಟ ಮಾಡ್ಕೊಂಡು ಮನೆಗೆ ಬಂದೀವಿ ರೀ. ಆ್ಯಕ್ಚುಲಿ ಊಟ ಮಾಡೋ ಮುಂದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮೊಬೈಲ್ ಬ್ಯಾಟ್ರಿ ಡೌನ್ ಆಗಿತ್ತು, ಹಿಂಗಾಗಿ ಈಗ ಊಟ ಮಾಡ್ಕೊಂಡು ಬಂದೀವಿ ನೋಡ್ರಿ. ಬರ್ಬೇಕಾದ್ರೆ ಮತ್ತೆ ಐಸ್ ಕ್ರೀಮ್ ತೊಗೊಂಡ ಬಂದ್ವಿ. ಮಕ್ಳಿಗಂತೂ ಎಷ್ಟು ಕೊಡ್ಸಿದ್ರು ಕಮ್ಮಿನೇ ಅಲ್ರಿ. ಬಂದ ಕೂಡಲೇ ಸ್ಟಾರ್ಟ್ ಆಗೈತೆ ನೋಡ್ರಿ ಮಕ್ಕಳದ್ದು ಮೂರು ಮಂದಿದು ಐಸ್ ಕ್ರೀಮ್ ತಿನ್ನೋದು <laughs> ಚೌಕಾಶಿ ಮಾಡಿ ಮಾಡಿ. ಎರಡು ಪ್ಯಾಕೆಟ್ ತಂದಿದ್ವಿ, ಒಂದು ತಿಂದ್ರಿ, ಮತ್ತು ಸಂಜೆಗೆ ರಾತ್ರಿ ಊಟ ಆದಮೇಲೆ ಒಂದು ತಿನ್ನಕತ್ರಿ ಅಂತ ಹೇಳಿದ್ವಿ, ಅದನ್ನೇ ತಿನ್ನಕತ್ತಾರು.
ಗುಡಿಗೆ ಹೋಗಿ ಬಂದಮೇಲೆ ಸ್ವಲ್ಪ ಹೊತ್ತು ಕುಂತಿದ್ದೀವಿ ರೀ, ಚಾಗಿ ಕುಡಿದು. ನಮ್ಮ ತಂಗಿ ಗಂಡ ಕೇಕ್ ತಂದಿದ್ರು. ಇವತ್ತು ನಮ್ಮ ಮನೆಯವ್ರದ್ದು ಬರ್ತಡೇ ರೀ, ಇದು ಜೂನ್ ಒಂದನೇ ತಾರೀಕು ವಿಡಿಯೋ ಮಾಡಿದ್ದು. ಅದಕ್ಕೆ ಕೇಕ್ ತಂದಿದ್ರಲ್ಲ, ಅದಕ್ಕೆ ಸಿಂಪಲ್ಲಾಗಿ ಕಟ್ ಮಾಡಿಬಿಟ್ಟು ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಮಾಡಾಕತ್ತೀವಿ ನೋಡಿರಿ. ನಮ್ಮ ಮನೆಯವ್ರಿಗೆ ಬರ್ತಡೇ ಎಲ್ಲ ಸೆಲೆಬ್ರೇಷನ್ ಮಾಡ್ಕೋದು ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯೊಳಗೆ ತಂದುಬಿಟ್ಟು ಏನಾರ ಮಾಡಾಕತ್ತೀವಿ ಅಂದ್ರೆ ಭಯ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಲ್ಲೇ ಆದ್ರೆ ಸುಮ್ಮ ಕುಂತಿದ್ರು, ಯಾಕಂದ್ರೆ ಅವ್ರ ತಮ್ಮ ತಂದಿದ್ದಲ್ರಿ ಇದು ಅದು ಕೇಕ್. ಹಿಂಗಾಗಿ ಅಂದ್ರೆ ನಮ್ಮ ತಂಗಿ ಗಂಡ ತಮ್ಮ ಆಗ್ತಾರಲ್ಲ, ಅದಕ್ಕೆ ಸುಮ್ಮನೆ ಕುಂತ ಸೆಲೆಬ್ರೇಷನ್ ಮಾಡ್ಕೊಂಡ್ರು. ಇಲ್ಲೇ ನಾವು ಮಾಡಿದ್ದೀವಿ ಅಂದ್ರೆ ಭಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಏನಾರ ಒಂದು ಕಿತಾಪತಿ ಮಾಡ್ತೀರಿ, ಸುಮ್ಮನೆ ಇರಂಗಿಲ್ಲ ಅಂತೇಳಿ ಅಲ್ಲಿ ಸುಮ್ಮನೆ ಕುಂತಿದ್ರು.
ಅದೇ ಅದೇ ಎಲ್ಲ ಪಟಾಕಿ ಹತ್ತು ಹೋಗಿ ಹೊಡ್ದಪ್ಪ ಅಂದಾಡ್ರ.
ಎಲ್ಲರೂ ಕೂಡ್ಬಿಟ್ಟು ಸಿಂಪಲ್ಲಾಗೆ ಸೆಲೆಬ್ರೇಷನ್ ಹಿಂಗಿತ್ತು ನೋಡ್ರಿ ನಮ್ಮದು. ಸಿಂಪಲ್ಲಾಗಿ ಇದ್ದಷ್ಟೇ ಮನ್ಸಿಗೆ ಖುಷಿ ಕೊಡ್ತೈತೆ ಅಲ್ರಿ. ನನಗಂತೂ ಸಿಂಪಲ್ಲಾಗಿ ಈ ರೀತಿ ಇರೋದನ್ನೇ ಇಷ್ಟ ಆಗ್ತೈತಿ. ಇನ್ನು ಎಲ್ಲರಿಗೆ ಕೇಕ್ ಕಟ್ ಮಾಡಿಬಿಟ್ಟು ಎಲ್ಲರಿಗೆ ಕೇಕ್ ತಿನ್ನಿಸಿ ಸೆಲೆಬ್ರೇಷನ್ ಮಾಡಿದ್ವಿ. ಮತ್ತು ನಮ್ಮ
ತಿನ್ಬಿಟ್ರ.
मम्मी जाणार आहे. करा फोटो.
ಕೇಕ್ ಕಟ್ನೂ ಆಯಿತು, ಮತ್ತು ಕೇಕ್ ತಿನ್ನಿಸಿದ್ದು ಆಯಿತು, ಫೋಟೋ ಶೂಟ್ನೂ ಆಯಿತು. ಈಗ ಇನ್ನು ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಮನ್ಕೊಳ್ಳೋದ್ರ ಕೆಲಸ. ನಮ್ಮ ಮನೆಯವರು ಮತ್ತು ನಮ್ಮ ತಂಗಿ ಗಂಡ ಹೊರಗೆ ಹೊಂಟಿದ್ರು, ನೀವು ಅಡುಗೆ ಮಾಡಿರಿ ಅಂತೇಳಿ. ಇವತ್ತು ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ ವಿಡಿಯೋ ಮಾಡೋಕೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಇವತ್ತಿನ ವಿಡಿಯೋ ನಿಮ್ಗೆ.
ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ. ಬಾಯ್ ಬಾಯ್ ರೀ ಎಲ್ಲರಿಗೂ.